ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಿರುವಂಥದ್ದು, ತುಂಬ ಜನ ಹೇಳ್ತಾರೆ ಗ್ರಾಫ್ಟೆಡ್ ಗಿಡಗಳಲ್ಲಿ ಒಂದು ಸಲ ಎರಡು ಸಲ ಹಣ್ಣು ಬರುತ್ತೆ, ಅದಾದಮೇಲೆ ಬರೋದಿಲ್ಲ, ಫೇಲ್ ಆಗುತ್ತೆ ಅಂತ ಅನ್ನಂಗೆ ಹೇಳ್ತಾರೆ ಸ್ನೇಹಿತರೆ. ಅದ್ರ ಬಗ್ಗೆ ಒಂದಷ್ಟು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ವಿಡಿಯೋನ ಮಾಡ್ತಾಯಿದ್ದೀನಿ. ಹಾಗೆಯೇ ನಾನಿಲ್ಲಿ ತೋರಿಸ್ತಾ ಇರುವಂಥ ಅಷ್ಟು ಗಿಡಗಳು ಕೂಡ ಗ್ರಾಫ್ಟೆಡ್ ಗಿಡಗಳೇ. ಆಲ್ರೆಡಿ ನಾನು ಇದನ್ನು ಹಾಕಿ ಒನ್ ಇಯರ್ ಮೇಲೆ ಆಗ್ತಾಯಿದೆ. ಇಲ್ಲಿ ನೋಡ್ಬೋದು, ಫ್ರೂಟ್ಸ್ಗಳು ಕೂಡ ಆಗಲೇ ಬಿಡ್ತಾ ಇದ್ದಾವೆ. ನೋಡ್ತಿದ್ದೀರಾ ನೀವು, ಸೀಬೆ ಮತ್ತು ಬೇರೆ ಬೇರೆ ಹಣ್ಣುಗಳೆಲ್ಲ ಒಂದಷ್ಟು ಬಿಟ್ಟಿದ್ದಾವೆ ಸ್ನೇಹಿತರೆ. ಈಗ ನಾನು ಇವತ್ತು ಗ್ರಾಫ್ಟೆಡ್ ಗಿಡಗಳನ್ನ ನಾವು ಯಾವ ರೀತಿ ಆರೈಕೆ ಮಾಡಬೇಕು, ಜೊತೆಗೆ ಅದ್ರ ಆ ಗಿಡಗಳಲ್ಲಿ ಹೆಚ್ಚು ಹಣ್ಣುಗಳು ಬಿಡಬೇಕು ಅಂದರೆ ನಾವೇನು ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಟೆರೆಸ್ ಗಾರ್ಡನ್ನು ಮಾಡೋಂಥವ್ರು ಯಾವುದೇ ಕಾರಣಕ್ಕೂ ಭಯಪಡುವಂಥ ಅವಶ್ಯಕತೆ ಏನಿಲ್ಲ. ಮುಂದಿನ ದಿನಗಳಲ್ಲಿ ನಾನು ಹೆಚ್ಚು ಹೆಚ್ಚು ವಿಷಯಗಳನ್ನ ನಾನು ನನ್ನ ಚಾನಲಲ್ಲಿ ಶೇರ್ ಮಾಡ್ತೀನಿ ಸ್ನೇಹಿತರೆ. ಹಂಗಾಗಿ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬನ್ನಿ. ಇವಾಗ ತಡ ಮಾಡೋದು ಬೇಡ. ಗ್ರಾಫ್ಟೆಡ್ ಗಿಡಗಳನ್ನ ಬೆಳೆಸುವಾಗ ನಾವೇನೆಲ್ಲ ಎಚ್ಚರಿಕೆಗಳನ್ನ ವಹಿಸ್ಕೋಬೇಕು, ಜೊತೆಗೆ ನಾವು ಅದಕ್ಕೆ ಯಾವ ರೀತಿ ಆರೈಕೆ ಮಾಡಬೇಕು, ನೀರು ಯಾವ ಥರ ಕೊಡಬೇಕು ಅನ್ನೋಂಥದ್ದನ್ನು ನಾನು ಇವತ್ತು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಇಲ್ಲಿ ನೀವು ನೋಡ್ತಿರುವಂಥ ಗಿಡ ಬಂದು ಇದು ಬನಾನಾ ಮ್ಯಾಂಗೋ ಅಂತೇಳಿ ಈ ಗ್ರಾಫ್ಟೆಡ್ ಗಿಡ ಇದು. ಇದನ್ನು ನಾನು ಹಾಕಿ ಈಗ ಒಂದು ಟೂ ಮಂತ್ ಆಗ್ತಿದೆ, ಅಂದರೆ ಎರಡು ತಿಂಗಳು ಆಗ್ತಿದೆ. ಇಲ್ಲಿ ನೋಡ್ಬೋದು, ಇದಕ್ಕೆ ನಾನು ಫುಲ್ ಮಣ್ಣು ಹಾಕಿಲ್ಲ, ನಿಮಗೆ ತೋರಿಸಿ ವಿಡಿಯೋ ಮಾಡೋಣ ಅಂತ ಅಂದ್ಬಿಟ್ಟೆ ನಾನು ಇದನ್ನು ಬಿಟ್ಟಿರುವಂಥದ್ದು. ಈಗ ಇಲ್ಲಿ ನೋಡ್ತಾ ಇದ್ದೀರಲ್ವ ನೀವು, ಇದು ಕಸಿ ಮಾಡಿರುವಂಥದ್ದು. ಅಂದರೆ ಸಣ್ಣ ಗಿಡಕ್ಕೆ ತೆಗೆದು ಕಸಿ ಮಾಡಿರೋದು ಅಂದರೆ ನಿಮ್ಮೆಲ್ರಿಗೂ ಅರ್ಥ ಆಗುತ್ತೆ ಅಂತ ಅನ್ಕೋತೀನಿ. ಇಲ್ಲಿ ನೋಡಿ, ನಾವು ಈ ಥರ ಗಿಡಕ್ಕೆ ಏನು ಮಾಡಬೇಕು ಅಂತಂದರೆ, ಇದು ಪಾಯಿಂಟ್ ನಂಬರ್ ಒನ್. ನಾವು ಕ್ರಾಫ್ಟೆಡ್ ಗಿಡಗಳನ್ನ ಯಾವ ರೀತಿ ನೆಡುವಾಗ ಯಾವ ರೀತಿ ಎಚ್ಚರಿಕೆ ವಹಿಸಬೇಕು, ಜೊತೆಗೆ ಅದರ ಮುಂದಿನ ದಿನಗಳಲ್ಲಿ ನಾವು ಯಾವ ರೀತಿ ಅದನ್ನು ಆರೈಕೆ ಮಾಡಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇರುವಂಥದ್ದು. ಇದು ಮೊದಲನೇದು. ಇಲ್ಲಿ ಏನಿದೆ, ಇದು ಈ ಕಡ್ಡಿ ಏನು ಬರುತ್ತೆ, ಇದು ಗ್ರಾಫ್ಟೆಡು, ಅಂದರೆ ಕಟ್ ಮಾಡಿ ಇದನ್ನು ಕಸಿ ಮಾಡಿರುವಂಥದ್ದು. ನಾವಿದಕ್ಕೆ ಇಲ್ಲಿ ತನಕ ಮಣ್ಣು ಹಾಕ್ಬೇಕು. ಇಲ್ಲಿ ತನಕ ನಾನು ತೋರ್ಸೋದಕ್ಕೆ ಅಂತ ಹೇಳ್ಬಿಟ್ಟು ಮಣ್ಣು ಹಾಕಿಲ್ಲ ಇದಕ್ಕೆ. ಇಲ್ಲಿ ನೋಡ್ತಿದ್ದೀರಾ ಅಲ್ವಾ ನೀವು, ಇದು ಏನು ಕಸಿ ಮಾಡಿದ್ದಾರೆ ಅದು ಮುಚ್ಕೊಳ್ಬೇಕು. ಇಲ್ಲಿ ತನಕ ಇಲ್ಲಿ ತನಕ ಮುಚ್ಕೊಳ್ಳೋವರೆಗೂ ನಾವು ಮಣ್ಣನ್ನು ಹಾಕ್ಬೇಕು. ಯಾಕೆ ಅಂತಂದರೆ ಇಲ್ಲಿ ತನಕ ಮಣ್ಣು ಕೂತ್ರೆ, ಇಲ್ಲಿ ತನಕ ಅಂದರೆ ಇಲ್ಲಿ ತನಕ ಕೂತ್ರೆ ಅದೇನಾಗುತ್ತೆ, ಕಸಿ ಮಾಡಿರುವಂಥ ಕಡ್ಡಿ ನೀಟಾಗಿ ಮೇಲ್ಗಡೆಗೆ ಬೆಳ್ಕೊಂಡು ಹೋಗುತ್ತೆ. ಆವಾಗ ಕಸಿ ಮಾಡಿರುವಂಥದ್ದು ಮುರ್ಕೊಳ್ಳೋದಿಲ್ಲ, ಗ್ಯಾ ಅದಕ್ಕೆ ಗ್ರಿಪ್ ಸಿಗುತ್ತೆ. ಜೊತೆಗೆ ಅದು ಬೆಳೆಯೋದಕ್ಕೂ ಕೂಡ ಬೆಳವಣಿಗೆಗೂ ಅವಕಾಶ ಆಗುತ್ತೆ. ಮತ್ತು ಮುರ್ಕೊಳ್ಳೋದಿಲ್ಲ, ಯಾವುದೇ ರೀತಿ ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಆಗೇನಾಗುತ್ತೆ, ಸುತ್ತ ನೀಟಾಗಿ ಅದು ಬ್ರಾಂಚಸ್ ಎಲ್ಲ ಬರೋಕ್ಕೆ ಶುರು ಆಗುತ್ತೆ. ಆಮೇಲೆ ಗಿಡನೂ ಕೂಡ ತುಂಬ ಚೆನ್ನಾಗಿ ಬೆಳೆಯೋಕ್ಕೆ ಅವಕಾಶ ಆಗುತ್ತೆ. ಇಲ್ಲಿ ನೋಡ್ಬೋದು, ಇದರಲ್ಲಿ ಈಗ ಎರಡು ಬ್ರಾಂಚಸ್ಸು ಹೊಸ ಬ್ರಾಂಚಸ್ ಬಂದಿರುವಂಥದ್ದು. ಇದು ಕೂಡ ಆಲ್ ಟೈಮ್ ಮ್ಯಾಂಗೋನೇ, ಇದು ಬನಾನಾ ಮ್ಯಾಂಗೋ. ಇಲ್ಲಿ ನೋಡ್ಬೋದು, ಈ ಕ ಒಟ್ಟು ಮೂರು ಬ್ರಾಂಚಸ್ ಇದ್ದಾವೆ. ನಾನು ಕೆಳಗಡೆ ಯಾವುದೇ ಥರದ ಸಣ್ಣ ಪುಟ್ಟ ಬ್ರಾಂಚಸ್ನ ನಾನು ಇಲ್ಲಿ ಬಿಟ್ಟಿಲ್ಲ. ಇದು ಒಂದು ಗ್ರಾಫ್ಟೆಡ್ ಗಿಡ ಗಿಡಗಳನ್ನ ಬೆಳೆಸುವಂಥದ್ರಲ್ಲಿ ಇದು ಒಂದು. ಮತ್ತು ಎರಡನೇದು ಸೆಕೆಂಡ್ ಸ್ಟೆಪ್ ಏನು ಅಂತಲೂ ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ನೋಡಿ, ಇವೆಲ್ಲವೂ ಕೂಡ ಗ್ರಾಫ್ಟೆಡ್ ಗಿಡಗಳೇ. ಇವೆಲ್ಲವೂ ಆಲ್ಮೋಸ್ಟ್ ನಾನು ಹಾಕಿರುವಂಥ ಎಲ್ಲ ಗಿಡನೂ ಕೂಡ ಗ್ರಾಫ್ಟೆಡ್ ಗಿಡಗಳೇನೆ. ಇಲ್ಲಿ ನೋಡಿ, ಇದು ಕೂಡ ಕಸಿ ಮಾಡಿರುವಂಥ ಗಿಡನೇ. ಇಲ್ಲಿ ನೋಡಿ, ಕಾಯಿ ಆಲ್ರೆಡಿ ಬಿಡ್ತಿದೆ. ನಾನು ಸುಮಾರು ವಿಡಿಯೋದಲ್ಲಿ ಅಂದರೆ ಎರಡು ಮೂರು ವಿಡಿಯೋದಲ್ಲಿ ತೋರಿಸಿದ್ದೀನಿ. ಈಗ ಕೆಳಗಡೆ ನಾನು ಇರುವಂಥ ಹಣ್ಣಿನ ಗಿಡಗಳಲ್ಲಿ ಅದನ್ನು ಗ್ರಾಫ್ಟೆಡ್ ಗಿಡಗಳನ್ನ ಇನ್ನೂ ಬೇರೆ ಸ್ಟೆಪ್ಪಲ್ಲಿ ಏನು ಮಾಡ್ಬೋದು ಅನ್ನೋದನ್ನು ಕೂಡ ಶೇರ್ ಮಾಡ್ತೀನಿ ಬನ್ನಿ. ನೆಕ್ಸ್ಟು ಇನ್ನೊಂದು ಸ್ಟೆಪ್ ಏನು ಮಾಡಬೇಕಪ್ಪ ಅಂತಂದರೆ, ಇಲ್ಲಿ ನೋಡ್ತಿರುವಂಥದ್ದು ಇದು ಒಂದು ಅಂದರೆ ನಮ್ಮ ದೇಶದಲ್ಲಿ ಬಿಡುವಂಥ ಗಿಡ ಅಲ್ಲ, ಇದು ಹೊರದೇಶದ ಗಿಡ. ಇದು ಅದೆಂಥದೋ ಒಂದು ಆಫ್ರಿಕೋಟೋ ಅದೆಂಥದೋ ಹೇಳ್ದ ಇವನು. ಈ ಗಿಡದ ಹೆಸರು ಕೂಡ ನನಗೆ ಅಷ್ಟು ಬರ್ಕೊಂಡಿದ್ದೀನಿ ಪುಸ್ತಕದಲ್ಲಿ ನಾನು, ಯಾವ್ಯಾವ ಗಿಡ ಯಾವ್ಯಾವ ಇದರಲ್ಲಿರುತ್ತೆ ಅಂತ ಹೇಳ್ಬಿಟ್ಟು. ಇದರಲ್ಲೂ ಕೂಡ ನೋಡಿ ಆಲ್ರೆಡಿ ಆಗಲೇ ಹೂಗಳು ಬಿಡ್ತಾ ಇದ್ದಾವೆ, ಸಣ್ಣದಾಗೆ ಮಗ್ಗಳು ಕಚ್ತಾ ಇದ್ದಾವೆ. ನಾವು ನೆಕ್ಸ್ಟು ಗ್ರಾಫ್ಟೆಡ್ ಗಿಡದಲ್ಲಿ ಇನ್ನೊಂದು ತಪ್ಪು ಏನು ಮಾಡಬಾರ್ದು ಅಂದರೆ, ನೋಡಿ ಇಲ್ಲಿ ಬಂದಿದೆ ನೋಡಿ ಬ್ರಾಂಚಸ್. ಈ ಕಸಿ ಮಾಡಿದಾರಲ್ವ ಇಲ್ಲಿ, ಇಲ್ಲಿ ನೋಡಿ, ಇಲ್ಲಿ ಕಸಿ ಮಾಡಿದ್ದಾರೆ ನೋಡಿ, ನಿಮಗೆ ಗೊತ್ತಾಗ್ತಿದೆ, ಅದಕ್ಕೆ ಹತ್ರದಿಂದ ತೋರಿಸ್ತಾ ಇದ್ದೀನಿ. ಕಸಿ ಮಾಡಿರುವಂಥದ್ದು ಅದರ ಕೆಳಗಡೆ ಬರುವಂಥ ಯಾವುದೇ ಬ್ರಾಂಚಸ್ಗಳನ್ನು ನಾವು ಬಿಡಬಾರ್ದು. ಇಲ್ಲಿ ನೋಡಿ, ಹಿಂಗೆ ತೆಗಿಬೇಕು ನೋಡಿ, ಈ ರೀತಿ ಕಿತ್ತಾಕ್ಬೇಕು. ಯಾವುದೇ ಒಂದು ಬ್ರಾಂಚಸ್ ಕೂಡ ಇಟ್ಕೋಬಾರ್ದು. ಈಗ ಇದು ಇಲ್ಲಿ ನೋಡಿ, ಇದು ಕಸಿ ಮಾಡಿರುವಂಥದ್ರದ್ದು ಮೇಲ್ಗಡೆ ಇರುವಂಥದ್ದು ಈ ಭಾಗನ ನಾವು ಬಿಟ್ಬಿಡ್ಬೇಕು, ಕೀಳಬಾರ್ದು ಅದನ್ನು. ಈ ರೀತಿ ಕಸಿ ಮಾಡಿರೋದ್ರಿಂದ ಕೆಳಗಡೆ ಬರುವಂಥದ್ರಿಂದ ಏನು ಬ್ರಾಂಚಸ್ಗಳು ಬರ್ತವೆ ಆ ಬ್ರಾಂಚಸ್ನೆಲ್ಲನೂ ತೆಗಿಬೇಕು ನಾವು. ಹಂಗೆ ತೆಗ್ದಾಗ್ಲೇ ಮೇಲ್ಗಡೆ ಏನು ಕಸಿ ಮಾಡಿರ್ತಾರೆ ಸೀನಿಯರ್ ಕಡ್ಡಿನ, ಆ ಕಡ್ಡಿ ಚಿಗುರೋದು ಮತ್ತು ಅದರಲ್ಲಿ ಫ್ರೂಟ್ಗಳು ಬಿಡೋದಕ್ಕೆ ಶುರು ಆಗೋದು. ಇಲ್ಲಿ ನೋಡಿ, ನಾನು ಇದನ್ನು ನಿಮ್ಮ ಜೊತೆಗೆ ಶೇರ್ ಮಾಡಬೇಕು ಅಂತಲೇ ನಾನು ತೆಗ್ದಿರಲಿಲ್ಲ. ಹಂಗಾಗಿ ಇದು ತುಂಬ ಜನಕ್ಕೆ ಗ್ರಾಫ್ಟೆಡ್ ಗಿಡ ಬೆಳೆಸುವಂಥವ್ರಿಗೆ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮಾಡ್ತಿರುವಂಥದ್ದು. ಕಸಿಯಿಂದ ಮತ್ತೆ ಹೇಳ್ತಾ ಇದ್ದೀನಿ, ಕಸಿ ಮಾಡಿರೋದ್ರಿಂದ ಮೇಲ್ ಬರುವಂಥ ಬ್ರಾಂಚಸ್ಗಳನ್ನ ನಾವು ಬಿಡಬೇಕು. ಕಸಿ ಮಾಡಿರೋದ್ರಿಂದ ಕೆಳಗಡೆ ಇರುವಂಥ ಕಡ್ಡಿಲಿ ಬರುವಂಥ ಬ್ರಾಂಚಸ್ನ ತೆಗಿಬೇಕು ಸ್ನೇಹಿತರೆ. ಇದು ಎರಡನೇ ಸ್ಟೆಪ್ಪು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಿಡ್ತಾ ಇದ್ದಾವೆ ಅಂತ.
ನೆಕ್ಸ್ಟು ನಾವು ಗ್ರಾಫ್ಟೆಡ್ ಗಿಡಗಳಿಗೆ ನೀರು ಹೆಂಗೆ ಕೊಡಬೇಕು ಅನ್ನೋದನ್ನು ಹೇಳ್ತೀನಿ. ಅಂದರೆ ಈಗ ನಾನಿಲ್ಲಿ ಒಂದು ದಾಳಿಂಬೆ ಗಿಡ ಹಾಕಿದ್ದೀನಿ ಸ್ನೇಹಿತರೆ, ಉದಾಹರಣೆಗೆ ನಿಮಗೆ ಕೊಡ್ ಹೇಳ್ತಿರುವಂಥದ್ದು. ಇಲ್ಲಿ ನೋಡಿ, ನಾನು ದಾಳಿಂಬೆ ಗಿಡಕ್ಕೆ ನಾನು ಡೈಲಿ ನೀರು ಹಾಕ್ತೀನಿ. ಯಾಕೆ ಅಂತ ಅಂದರೆ ದಾಳಿಂಬೆ ಗಿಡ ಏನು ಬರುತ್ತೆ, ಬೇರು ಇದು ಒಣಗಬಾರ್ದು. ಅಂದರೆ ಮಣ್ಣೇನಿರುತ್ತೆ ಇದು ತೇವಾಂಶ ಹಂಗೆ ಇರಬೇಕು. ಇದಕ್ಕೆ ನಾನು ಆಲ್ರೆಡಿ ಕೋಕೋಪಿಟ್ಟು ಮತ್ತು ಗೊಬ್ಬರ ಎಲ್ಲನೂ ಮಿಕ್ಸ್ ಮಾಡಿ ಹಾಕಿದ್ದೀನಿ, ಒದ್ದೆ ಅಂಶ ಇರುತ್ತೆ. ಆದ್ರೂ ನಾವು ಇದಕ್ಕೆ ಡೈಲಿ ನೀರು ಕೊಡಬೇಕಾಗತ್ತೆ. ಕೆಲವೊಂದು ಗಿಡಕ್ಕೆ ಟೂ ಡೇಸ್ಗೊಂದ್ಸಲ ನಾವು ನೀರನ್ನು ಕೊಡಬೇಕಾಗತ್ತೆ ಸ್ನೇಹಿತರೆ. ಇದು ದಾಳಿಂಬೆ ಗಿಡಕ್ಕೆ ನಾವು ದಿನ ಅಂದರೆ ಡೈಲಿ ಇವತ್ತು ಯಾವ ಟೈಮ್ಗೆ ನಾನು ನೀರನ್ನು ಹಾಕಿರ್ತೀನಿ, ನೆಕ್ಸ್ಟ್ ಡೇ ಅದೇ ಟೈಮ್ಗೆ ನಾವು ನೀರನ್ನು ಹಾಕಬೇಕು. ಇದು ನೋಡಿ, ಈಗ ಒಂದು ವೀಕ್ ಆಗಿ ಒಂದು ವಾರದ ಮೇಲಾಗಿದೆ ನಾನು ಈ ಗಿಡಗಳನ್ನ ಹಾಕಿ. ತುಂಬ ಚೆನ್ನಾಗಿ ಅದು ಬಂದಾಗ ಹೂ ಬಂದಿತ್ತು ಅಷ್ಟೇ. ಇಲ್ಲಿ ನೋಡಿ, ಈಗೆಲ್ಲ ಹೂವೇ ಕಾಯಿ ಆಗ್ತಾಯಿದ್ದಾವೆ, ತುಂಬ ಚೆನ್ನಾಗಿ ಬರ್ತಿದ್ದಾವೆ ಸ್ನೇಹಿತರೆ. ನೀರು ಕೊಡುವಂಥದ್ದು ಈ ಥರ ಇನ್ನೊಂದು ಸ್ಟೆಪ್ಪು. ಅಂದರೆ ಗ್ರೈ ಹೈಬ್ರಿಡ್ ಗಿಡಗಳಿಗೆ ನಾವು ನೀರನ್ನು ಟೂ ಡೇಸ್ಗೆ ಒಂದು ಸತಿನೇ ಹಾಕಬೇಕು. ಅಂದರೆ ಜಾಸ್ತಿ ಕೆಲವೊಂದು ಗಿಡಕ್ಕೆ ನೀರಿನಂಶ ಬೇಕು ಅಂದರೆ ಹಾಕಬೇಕು, ಇನ್ನು ಕೆಲವು ಗಿಡಕ್ಕೆ ನಾವು ನೋಡಿಕೊಂಡು ಯಾವ್ಯಾವ ಗಿಡಕ್ಕೆ ನಮಗೆ ಗೊತ್ತಾಗುತ್ತೆ, ಗಿಡಗಳು ಬೆಳೀತಾ ಬೆಳೀತಾ ನಮ್ಗಳಿಗೆ ಗೊತ್ತಾಗುತ್ತೆ ಯಾವ ಗಿಡಕ್ಕೆ ಎಷ್ಟು ನೀರು ಕೊಡಬೇಕು ಅನ್ನುವಂಥದ್ದು ಗೊತ್ತಾಗುತ್ತೆ. ಹಂಗಾಗಿ ನಾವು ಆರಾಮ್ಸೆ ಗ್ರಾಫ್ಟೆಡ್ ಗಿಡಗಳನ್ನ ಬೆಳಿಬೋದು. ಜೊತೆಗೆ ಅದರಲ್ಲಿ ಹೂವು ಹಣ್ಣುಗಳ್ನು ಕೂಡ ತಗೋಬೋದು ಸ್ನೇಹಿತರೆ. ಇಲ್ಲಿ ನೋಡಿ, ಇದು ಮ್ಯಾಂಗೋ, ಇದು ಆಲ್ ಟೈಮ್ ಮ್ಯಾಂಗೋ. ಇದು ಆಲ್ರೆಡಿ ಇದರಲ್ಲಿ ತ್ರೀ ಟೈಮ್ಸು ಫ್ಲವರ್ ಬಂದು ಬಂದು ವೇಸ್ಟಾಗಿ ಹೋಗಿದೆ ಆಯಿತಾ. ನಾನು ನೋಡಿ ಇದನ್ನು ಈ ಥರ ಒಂದು ಡ್ರಮ್ಮಲ್ಲಿ ಹಾಕ್ಕೊಂಡಿದ್ದೀನಿ. ಅಂದರೆ ಇದರ ಡ್ರಮ್ಮಲ್ಲಿ ನಾನು ಫುಲ್ಲು ಕೋಕೋಪಿಟ್ಟು ಗೊಬ್ಬರ ನಾನು ಹೋದ ವೀಡಿಯೋದಲ್ಲೇ ಹೇಳಿದ್ದೆ ನಿಮಗೆ, ಆ ಥರನೇ ನಾನು ಇದು ಮಾಡಿ ಹಾಕ್ಕೊಂಡಿರುವಂಥದ್ದು. ಈಗ ಇಲ್ಲಿ ನೋಡಿ, ಪ್ರತಿಯೊಂದು ಬ್ರ್ಯಾಂಚಲ್ಲೂ ಕೂಡ ಹೂವು ಬರ್ತಿದೆ. ಇದು ಮೂರನೇ ಟೈಮು ಬರ್ತಿರುವಂಥದ್ದು ನೋಡಿ, ಎಲ್ಲ ಬ್ರಾಂಚಸಲ್ಲೂ ಕೂಡ ಹೂವು ಬರ್ತಿದೆ. ಧೈರ್ಯವಾಗಿ ನಾವು ಗ್ರಾಫ್ಟೆಡ್ ಗಿಡಗಳನ್ನ ಆರಾಮ್ಸೆ ಬೆಳಿಬೋದು. ಆದರೆ ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಂಡು ನೀರನ್ನು ಇನ್ ಟೈಮಿಗೆ ಕೊಡ್ತಾ, ಗೊಬ್ಬರ ಇನ್ ಟೈಮಿಗೆ ಕೊಡ್ತಾಯಿದ್ರೆ ನಾವು ಖಂಡಿತವಾಗ್ಲೂ ಗ್ರಾಫ್ಟೆಡ್ ಗಿಡಗಳನ್ನ ಆರಾಮ್ಸೆ ಹಣ್ಣುಗಳನ್ನ ತೆಗಿಬೋದು ಸ್ನೇಹಿತರೆ. ಈಗಾಗಲೇ ನಾನು ನಿನ್ನೆ ಮೊನ್ನೆ ಎಲ್ಲ ಹಾರ್ವೆಸ್ಟ್ ಮಾಡಿರೋ ವಿಡಿಯೋಗಳನ್ನು ಶೇರ್ ಮಾಡಿದ್ದೀನಿ ನಿಮ್ಮ ಜೊತೆಗೆ. ಅಂತಂದರೆ ತಾರಸಿಗೆ ಬಂದಾಗ ಒಂದೆರಡು ಹಣ್ಣುಗಳಂತೂ ಕಂಪಲ್ಸರಿ ಸಿಕ್ಕೇ ಸಿಗ್ತವೆ ನಮಗೆ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ ಸ್ನೇಹಿತರೆ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ಗೆ ಹೊಸಬ್ರಾದವರು, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟು ಬೇರೆ ವಿಡಿಯೋ ಜೊತೆಗೆ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.